ಅಮ್ಮ ಕಲ್ಲಿನಲ್ಲಿ ಚಟ್ಟಂಬಡೆ ಕಡೆತಾ ಇದ್ದೇನೆ.
ಕರೆಂಟ್ ಇಲ್ಲ, ಚಟ್ಟಂಬಡೆ ತಿನ್ಲಿಕ್ಕೆ ಆಸೆ ಆಗಿದೆ. ಕರೆಂಟನ್ನು ಕಾದ್ರೆ ಆಗ್ಲಿಕ್ಕಿಲ್ಲ ಅಂತ ಜಸ್ಟ್ ಒಂದು ಹುಡಿ ಮಾಡಲಿಕ್ಕೆ ಮಾತ್ರ. ಕಡಲೆಬೇಳೆ ಮತ್ತು ಎರಡು ಹಸಿಮೆಣಸು ಹಾಕಿ ಹುಡಿ ಮಾಡುವ. ಸ್ವಲ್ಪ ಉಪ್ಪು ಕೂಡ ಹಾಕ್ತಾ ಇದ್ದೇನೆ. ನಾನು ಶುಂಠಿ ಪೇಸ್ಟ್ ಹಾಕ್ತೇನೆ, ಇಲ್ಲದಿದ್ದರೆ ಶುಂಠಿ, ಇಡೀ ಶುಂಠಿ ಇದ್ದರೆ ಇಡೀ ಶುಂಠಿ ಕೂಡ ಹಾಕ್ತೇನೆ. ಮುಂಚೆ ತೋಜಲ್ಲ.
ಸೆಪ್ಟೆಂಬರೇ, ಅಕ್ಟೋಬರೇ, ನವೆಂಬರೇ, ಡಿಸೆಂಬರೇ.
ಈರೆಗಿತ್ತನೆ ತಿನ್ನೋಡದ ಚಟ್ಟಂಬಡೆ.
ಅವನ್ಮೆ.
I ಕಷ್ಟ ಅಣ್ಣ ಮಲ್ಲೇಜಿ ಕಲ್ಲಡಿ ಕಡೆದು ಮಾಂತ್ ಕೊತ್ತ. ಕಲ್ಲಡಿ ಕಡೆ ಕೂಡ ಬಂಗದು, ಕಲ್ಲು ದಿಕ್ಕಣವೇ ಬಂಗ.
ಆಯ್ ಬಾಹುಬಲಿ ಮಲ್ತಿತ್ತದ ನಾನೆಲ್ಲ ಅಂತ.
ಕಲ್ಲು ದೆಕ್ಕುಣ ಕೆಲಸ ಖುಷಿಗ.
ಆ ಹೆಂಗಿಷ್ಟ ಕಲ್ಲ. ಹಾ ಹೋ ಇದು ಬುರ್ಲಿತ್ತು.
ಇವಾಗ ನಾನು ಈರುಳ್ಳಿ ಮತ್ತು ಮೆಣಸಿನ ಪೌಡ್ರ್, ಶುಂಠಿ ಹಾಕಿ ಮಿಕ್ಸ್ ಮಾಡಿದ್ದೇನೆ. ಇದಕ್ಕೆ ನಾನಿವಾಗ ಶುಂಠಿ ಮತ್ತು ಈರುಳ್ಳಿ ಹಾಗೆ ಏನು ಕರಿಬೇವಿನ ಎಲೆ ಮತ್ತು ಸ್ವಲ್ಪ ಮೆಣಸಿನ ಪೌಡ್ರ್ ಹಾಕಿ ಮಿಕ್ಸ್ ಮಾಡಿದ್ದೇನೆ. ಸ್ವಲ್ಪ ಉಪ್ಪು ಕೂಡ ಆ್ಯಡ್ ಮಾಡಿದ್ದೇನೆ. ಗಟ್ಟಿಯಾಗಿ ಗ್ರೈಂಡ್ ಮಾಡಿದ್ದೇನೆ, ನೀರು ಹಾಕದೆ. ಖುಷಿ ಕಲ್ಲು ಕ್ಲೀನ್ ಮಾಡ್ತಾ ಇದ್ದಾಳೆ. ಹಾಂ, ಶೋಕಂಡಿಯ ಯಾವ ಆತು ಯಾವ. ನಾನಿಲ್ಲಿ ಚಟ್ಟಂಬಡೆ ಫ್ರೈ ಮಾಡ್ತಾ ಇದ್ದೇನೆ. ಕರೆಂಟಿಗೆ ಕಾದ್ರೆ ಆಗ್ಲಿಕ್ಕಿಲ್ಲ ಅಂತ ಅದು ಪಕ್ಕ ಆಗ್ತದಲ್ಲ ಗ್ರೈಂಡ್. ಕಲ್ಲು ಕ್ಲೀನ್ ಮಾಡೋದು ದೊಡ್ಡ ಕೆಲಸ. ಚಟ್ನಂಬಡೆ ಫ್ರೈ ಆಗ್ತಾ ಉಂಟು. ನನಗೆ ತುಂಬ ಇಷ್ಟ ಚಟ್ಟಂಬಡೆ. ಅದು ಕೂಡ ನಾನು ಮನೆಯಲ್ಲಿ ಮಾಡಿದ ಚಟ್ಟಂಬಡೆ ಅಂತ ಹೇಳಿದ್ರೆ ಮತ್ತೆ ಕೂಡ ಇಷ್ಟ.
ಅದು ಕಷ್ಟಪಟ್ಟು ಮಾಡಿ.
ಕಷ್ಟಪಟ್ಟಲ್ಲ, ನಾನು ಮಾಡೋದು ನನಗೆ ನಿಜವಾಗ್ಲೂ ಇಷ್ಟ. ಬಿಸಿ ಬಿಸಿ ತಿನ್ನಲಿಕ್ಕೆ ತುಂಬ ಖುಷಿ ಆಗ್ತದೆ.
ಡುಮ್ಮಿ ತಿನ್ನೋದು ನೋಡಿ ಅಂತ ಬಕ್ಕ ಸುಳಿ.
ನನ್ನನ್ನು ಯಾರಾದರೂ ಡುಮ್ಮಿ ಅಂತ ಹೇಳ್ಬೋದಾ?
ಹಾ, ಹೇಳ್ಬೋದು, ನೀವು ಅಷ್ಟು ಡುಮ್ಮಿ ಇದ್ದೀರಿ.
ಹೌದು. ನಾನು ಎಷ್ಟು ಕೆಜಿ ಇಳಿದು?
53.
53 ಡುಮ್ಮಿ ಅಲ್ಲ.
ಮತ್ತೆ ಯಾವ್ದು?
Slim beauty.
ಆ?
Slim beauty.
ಅತ್ತೀಚೆಗೆ ಸ್ಲಿಮ್ ಬ್ಯೂಟಿ. ನಾನು 25 ಕೆಜಿ, ಅವನು 15.
ಇದು ನಮ್ಮ ಊರಿನ ದೇವಸ್ಥಾನಕ್ಕೆ ಬಂದ ಏನು ಸಿಂಹವೇಷ. ಸ್ವಲ್ಪ ವಿಡಿಯೋ ಕ್ಲಿಪ್ ಹಾಕಿ ಅನಂತರ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ನಾನು ಸ್ವಲ್ಪ ಬೇಗ ಬಂದಿದ್ದೆ ಮಧ್ಯಾಹ್ನ. ಯಾವಾಗಲೂ ನಾನು ಸಂಜೆ ಬರೋದು. ಆ ಪ್ರಸಾದ ಸ್ವಲ್ಪ ಪ್ಯಾಕಿಂಗ್ ಉಂಟು ಅಂತ ಹೇಳಿದರು, ಹಾಗಾಗಿ ಬೇಗ ಬಂದಿದ್ದೆ. ಬೇಗ ಬಂದದ್ದು ಒಳ್ಳೆಯಾಯಿತು. ಇಲ್ಲಿ ನಮಗೆ ಒಂದು ಸಿಂಹವೇಷ ನೋಡಲಿಕ್ಕೆ ಕೂಡ ಸಿಕ್ಕಿತು. ಇವತ್ತು ನಾನು ಬರೋದು 8ನೇ ದಿವಸ. ಇನ್ನೊಂದು ದಿವಸ ಬಂದರೆ 9 ದಿವಸ ಕಂಪ್ಲೀಟ್ ಆಗ್ತದೆ. ಸಂಜೆಯಿಂದ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನೋಡಿದ್ರಲ್ಲ ಅದು ಸಿಂಹವೇಷ ಅದು. ಇವತ್ತು ನಾನು ಬೆಳಿಗ್ಗೆ ಕೂಡ ದೇವಸ್ಥಾನಕ್ಕೆ ಹೋಗಿದ್ದೆ. ಅವಾಗ ಅಲ್ಲಿ ಸಿಂಹವೇಷ ಇತ್ತು, ಸಿಂಹವೇಷ ಆಟ ಆಡಲಿಕ್ಕೆ ಬಂದಿತ್ತು, ಹಾಗಾಗಿ ಅದರ ವಿಡಿಯೋ ಮಾಡಿದ್ದು. ಇವತ್ತುಂಟಲ್ಲ peacock green colour dress sari. ದಾದೆ ಟೈಮ್ ನನ್ನ ಸೌಂಡ್ ಐನೆ.
ಮಧ್ಯಾಹ್ನ ಕೂಡ ಪಿಕಾಕ್ ಗ್ರೀನ್ ಹಾಕಿದ್ದೆ ನಾನು. ನನ್ನ ಹತ್ರ ಗ್ರೀನ್ ಕಲರ್ ಸಾರಿ ಒಂದು ಎರಡು ಮೂರಿದೆ, ನಾಲ್ಕೈದು ಸಾರಿ ಉಂಟು. ಇದು ನನ್ನ ಬಯಕೆಗೆ ತೆಗೆದ ಸಾರಿ ಇದು. ಹಾಗೆ ಇವತ್ತಾದರೆ 8 ದಿವಸ ಆಗ್ತದೆ, ನಾಳೆ ಆದರೆ 9 ದಿವಸ. ದಿವಸ ಹೇಗೆ ಹೋಯ್ತು ಅಂತ ಗೊತ್ತಾಗಲಿಲ್ಲ, ದಿನ ಹೋಗುದಲ್ವಾ, ಹಾಗಾಗಿ ಗೊತ್ತೇ ಆಗೋದಿಲ್ಲ. ಇನ್ನು ಸ್ವಲ್ಪ ದಿವಸ ಆಗುವಾಗ ಡೈಲಿ ಹೋಗಿ ಹೋಗಿ ಬೋರ್ ಆಗ್ತದೆ ಒಂದೆರಡು ದಿವಸ. ಇವತ್ತಿಂದ ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ, ಹಾಗಾಗಿ ಖುಷಿ ಆಗ್ತಾ ಉಂಟು.
ನಿನ್ನೆ.
ನಿನ್ನೆ ಎಂಟ್ರಿ ನಾನು ನಿನ್ನೆ ಮೊಬೈಲಲ್ಲಿ ನೋಡಿದ್ದು, ನಮ್ಮ TV ಹಾಳಾಗಿದೆ. ಹಾಗೆ ಇವತ್ತು ಸ್ಟಾರ್ಟ್ ಆದರೆ ಮೊಬೈಲಲ್ಲಿ ಲೈವ್ ಮಾಡುವ ನೋಡಬೇಕು. ನಮ್ಮ ರಕ್ಷಿತಾ ಶೆಟ್ಟಿ ಇದ್ದಾಳೆ ಅದರಲ್ಲಿ, ಹಾಗೆ ನೋಡುವ ಅಂತ. ಯಾರಾದ್ರು ನಮಗೆ ಗೊತ್ತಿದ್ದಾರೆ, ಲಾಸ್ಟ್ ಸೀಸನಲ್ಲಿ ಧನರಾಜ್ ಇದ್ರಲ್ಲ, ಅವಾಗ ಒಂದು ಇಂಟ್ರೆಸ್ಟ್ ಇತ್ತು. ಈ ಸಲ ರಕ್ಷಿತಾ ಶೆಟ್ಟಿ ಇದ್ದ ಕಾರಣ ಸ್ವಲ್ಪ ಒಂದು ಇಂಟ್ರೆಸ್ಟ್ ನೋಡಿ ಬಿಡುವ ಅಂತ. ಈ ನೋಡಬೇಕು. ಊಟಾಗಿ ಕೂತ್ಕೊಂಡದ್ದು, ಇನ್ನು ಅವರು ಬರುವಾಗ ಅವರನ್ನು ಕಾಯುದು, ಅವರದ್ದಾಗುವಾಗ ಲೇಟ್ ಆಗ್ತದೆ. ಮಕ್ಕಳಲ್ಲಿ ಆಟ ಆಡ್ತಾ ಇದ್ದಾರೆ ನೋಡಿ. ಇದು ದೇವಸ್ಥಾನದ ಹಾಲ್, ಮದುವೆ ಎಲ್ಲ ಆಗುವ ಹಾಲ್. ಮದುವೆ ಬೇರೆ ಫಂಕ್ಷನ್ ಎಲ್ಲ ಆಗ್ತದೆ ಈ ಹಾಲ್. ಓಡೆ ಬೈನಿ. ಹಾಂ,
Big boss.
Big boss. ನೀನು ದೇವರ ನೋಡ್ಲಿಕ್ಕೆ ಬಂದದ, ಬಿಗ್ ಬಾಸ್ ನೋಡ್ಲಿಕ್ಕೆ ಬಂದದ?
ಅದು ದೇವರನ್ನು ನೋಡುದು, ಮತ್ತೆ ಬಿಗ್ ಬಾಸ್.
ಅವಳು ಇಲ್ಲಿ ಬಂದು ಹೇಳೋದು ಮೊಬೈಲಲ್ಲಿ ಸ್ವಲ್ಪ ಹೊತ್ತು ಬಿಗ್ ಬಾಸ್ ನೋಡುವ ಅಂತ.
ಹೌದು, ಅಪ್ಪ
ದೇವಸ್ಥಾನದಲ್ಲಿ ಮೊಬೈಲ್ ನೋಡಬಾರ್ದು.
ಬರುವಾಗ ಲೇಟ್ ಆಗ್ತದೆ.
ಹಾಂ, ಉಂಡಾರ ಬಾಬು?
ರಸಲ್ ಉಂಡೆ.
ಓ ರಡ್ಸಲ ಉಂಡಾರ?
ರಸಲ್ ಉಂಡೆ. ಜಾಸ್ತಿ ಉಂಟು.
ಒಂದೇ. ನೆಕ್ಸ್ಟ್ ಡೇ ಇಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವತ್ತು ನವರಾತ್ರಿಯ 9ನೇ ದಿವಸ. ಇವತ್ತು ನಾನು ಬೆಳಿಗ್ಗೆ ತಿಂಡಿ ಸೇಮಿಗೆ ಮಾಡಿದ್ದೆ. ಸೇಮಿಗೆ ಮತ್ತು ಚಟ್ನಿ ಸಹ ಮಾಡಿದ್ದೇನೆ, ಹಾಲು ಸಹ ಮಾಡಿದ್ದೇನೆ. ಹಾಗೆ ನಿನ್ನೆಲ್ಲ ಬಿಗ್ ಬಾಸ್ ನೋಡಿದ್ದೆ. ಬಂದ ನಂತರ ನಾನು ಬಿಗ್ ಬಾಸ್ ನೋಡಿ ತುಂಬ ಬೇಸರ ಆಯಿತು. ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಆದ್ರು ಅಂತ ಅದರಲ್ಲಿ ತೋರಿಸ್ತಾ ಇದ್ದಾರೆ. ನಮಗೆ ಅದು ನಂಬಲಿಕ್ಕೆ ಸಹ ಆಗೋದಿಲ್ಲ. ತುಂಬ ಸತ್ಯ ಆಗಿದ್ದರೆ ತುಂಬ ಬೇಸರ. ಯಾಕೆಂತ ಹೇಳಿದರೆ ಒಬ್ಬರನ್ನು ಕರೆಸಿ ಆ ರೀತಿ ಅವಮಾನ ಮಾಡೋದು ತುಂಬ ತಪ್ಪಲ್ವಾ. ಆಮೇಲೆ ಎಲಿಮಿನೇಟ್ ಮಾಡುವ ರೀಸನ್ ಅದರಲ್ಲಿ ಹೇಳಿದ್ದು ಟ್ಯಾಲೆಂಟ್ ಇಲ್ಲ ಅಂತ. ಟ್ಯಾಲೆಂಟ್ ಇಲ್ಲದಿದ್ದರೆ ಅವರು ಯೂಟ್ಯೂಬಲ್ಲಿ ಇಷ್ಟು ಮೇಲೆ ಬರಲಿಕ್ಕಿಲ್ಲ ಆಯ್ತಲ್ವಾ. ಒಬ್ಬರು ಯೂಟ್ಯೂಬಲ್ಲಿ ಅಷ್ಟು ಮೇಲೆ ಬರಬೇಕಿದ್ರೆ ಅವರ ಟ್ಯಾಲೆಂಟಿಂದಲೇ ಮೇಲೆ ಬರೋದಲ್ವ. ಅದು ಅಷ್ಟೇ ಕಷ್ಟ ಉಂಟು. ಅದು ನಮಗೆ ಯೂಟ್ಯೂಬ್ ಮಾಡಿದವರಿಗೆ ಕರೆಕ್ಟಾಗಿ ಅರ್ಥ ಆಗ್ತದೆ ಎಷ್ಟು ಕಷ್ಟ ಉಂಟು ಅಂತ. ಹಾಗೆ ತುಂಬ ಹೇಳಿದರೆ ತುಂಬ ಬೇಸರ ಆಯಿತು ನನಗೆ. ಆ ಥರ ಅವಮಾನ ಯಾರಿಗೆ ಕೂಡ ಆಗಬಾರ್ದಲ್ವ. ಇಲ್ಲದಿದ್ದರೆ ಅಂಥ ಶೋಗೆ ಕರಿಬಾರ್ದು. ಮತ್ತು ಗೊತ್ತಿಲ್ಲ, ಏನಾದರೂ ಸೀಕ್ರೆಟ್ ರೂಮ್ ಹಾಗೆ ಎಲ್ಲಿಯಾದರೂ ಕೂರಿಸಿದಾರಂತ ಕೂಡ ಗೊತ್ತಿಲ್ಲ. ಹಾಗೆ ಇರಲಿ ಅಂತ ನಾನು ಕೂಡ ಏನು ಏನು ನಾನು ಕೂಡ ಎಕ್ಸ್ಪೆಕ್ಟ್ ಮಾಡೋದು ಹಾಗೆ ಆಗಿರಲಿ ಅಂತ. ಯಾಕೆಂತೇಳಿದರೆ ಅವರು ಬಿಗ್ ಬಾಸ್ ಮನೇಲಿ ಯಾವ ಥರ ಇರ್ಬೋದು ಅಂತ ನಮಗೆ ಕೂಡ ನೋಡಲಿಕ್ಕೆ ಆಸೆ ಇದೆ. ಹಾಗಾಗಿ ಈ ಸಲ ನನಗೆ ಹೋದ ವರ್ಷ ನನಗೆ ಬಿಗ್ ಬಾಸ್ ನೋಡಲಿಕ್ಕೆ ಇಂಟ್ರೆಸ್ಟ್ ಇದ್ದದ್ದು ಧನರಾಜ್ ಆಚಾರ್ಯ ಅವರು ಇದ್ರಲ್ವಾ, ಅವರು ಕೂಡ ಎಲಿಮಿನೇಟ್ ಆಗುವಾಗ ತುಂಬ ಬೇಸರ ಆಯಿತು. ಅವರು ಕೂಡ ಲಾಸ್ಟ್ ಫಿನಾಲೆಯವರೆಗೆ ಬರಬೇಕಿತ್ತು ಅವರು. ಹಾಗೆ ಈ ಸಲ ರಕ್ಷಿತಾ ಶೆಟ್ಟಿ ಇದ್ದಾರೆ ಅಂತ ತುಂಬ ಖುಷಿ ಆಯಿತು, ನೋಡ್ಬೋದು ಈ ಸಲ ಅಂತ. ಹಾಗೆ ಅವರು ಎಲಿಮಿನೇಟ್ ಆದದ್ದು ನೋಡಿ ತುಂಬ ಬೇಸರ ಆಯಿತು. ಆದರೂ ಕೂಡ ಮನಸ್ಸಲ್ಲಿ ಒಂದು ಏನು ಎಕ್ಸ್ಪೆಕ್ಟ್ ಮಾಡೋದು ಬರ್ಬೋದಾ ಏನಾದರೂ ಅವರ ಟ್ವಿಸ್ಟ್ ಇರ್ಬೋದು ಅಂತ ನೋಡುವ ಮುಂದೆ ಅಲ್ವಾ. ಹಾಗೆ ನಾನು ಯಾವುದು ಬರ್ತ್ಡೇ ವ್ಲಾಗಲ್ಲಿ ಯಾರೆಲ್ಲ ಕಮೆಂಟ್ ಮಾಡಿದ್ರು ಅವರ ಕಮೆಂಟ್ ಎಲ್ಲ ಕಮೆಂಟ್ ಓದೋದಿಲ್ಲ, ಎಲ್ಲರೂ ಶುಭಾಶಯ ತಿಳಿಸಿದ್ದಾರೆ ಯಾವುದು ಬರ್ತ್ಡೇಗೆ. ಅವರ ಹೆಸರನ್ನೆಲ್ಲ ಓದಿ ಬಿಡ್ತಾ ಇದ್ದೇನೆ. ಬಿಂದು ಅಂತ, ಆಮೇಲೆ ಸುರೇಶ್ ಶೆಟ್ಟಿ, ಆಮೇಲೆ ಚಂದ್ರಾವತಿ ಕುಮಾರ್, ಉದಯ ಶೆಟ್ಟಿ, ಸುನೀತಾ ಶೆಟ್ಟಿ, ಆಮೇಲೆ ಭಾರತಿ ಪೂಜಾರಿ, ಅಮ್ಮಿ ಪಮ್ಮಿ, ಸುರೇಖಾ ಡಿ ಶೆಟ್ಟಿ, ಝೀನತ್, ಸುನೀತಾ ಶೆಟ್ಟಿ, ಗಾಯತ್ರಿ ಸುಧಾ. ಆಮೇಲೆ ಕೆಲವರು ವಾಟ್ಸಪ್ಪಲ್ಲಿ ಕಮೆಂಟ್ ಮಾಡಿದರು. ಇಲ್ಲಿ ಮೊಬೈಲಿಗಾಗಿ ಕಾಯ್ತಾ ಇದ್ದಾರೆ, ಅಪ್ಪನ ಮೊಬೈಲಿಗೋಸ್ಕರ ಅಲ್ವಾ. ಒಮ್ಮೆ ನೀವು ಒಮ್ಮೆ ಕಮೆಂಟ್ ಓದಿ ಬಿಡಿ, ಮತ್ತೆ ನಾನು ಮೊಬೈಲ್ ತೆಗೆದು ನೋಡ್ತೇನೆ ಅಂತ ಕಾಯ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಕಮೆಂಟ್ ಹಾಗೆ ವಿಶ್ ಮಾಡಿದ ಎಲ್ಲರಿಗೆ ಕೂಡ thank you so much. ನನ್ನ ಮಕ್ಕಳನ್ನು ತುಂಬ ಜನರು ಇವಾಗ ಎಲ್ಲಿಗಾದರೂ ಹೋದರೂ ಕೂಡ ಕರೆದು ಮಾತಾಡಿಸ್ತಾರೆ, ಅವರ ಹೆಸರು ಕೂಡ ನೆನಪಿಟ್ಟು ಮಾತಾಡಿಸುವಾಗ ತುಂಬ ಹೇಳಿದರೆ ತುಂಬ ಖುಷಿ ಆಗ್ತದೆ ನನಗೆ. ಆಮೇಲೆ ಲಾಸ್ಟ್ ವ್ಲಾಗಲ್ಲಿ ಒಬ್ಬರು ಕಮೆಂಟ್ ಕೂಡ ಮಾಡಿದರು, ನನಗೆ ಮಕ್ಕಳಿಲ್ಲ ಸಿಸ್, ಹಾಗಾಗಿ ನಿಮ್ಮ ಮಕ್ಕಳನ್ನು ನೋಡುವಾಗ ತುಂಬ ಖುಷಿ ಆಗ್ತದೆ ಅಂತ. ಅವ್ರ ಹತ್ರ ಕೂಡ ಹೇಳ್ತಾ ಇದ್ದೇನೆ, ಮಕ್ಕಳಿಲ್ಲ ಅಂತ ಯಾವತ್ತೂ ಬೇಸರಂತೂ ಮಾಡಲಿಕ್ಕೆ ಹೋಗಬೇಡಿ, ಎಲ್ಲ ದೇವರ ಇಚ್ಛೆಯಂತೆ ಆಗೋದಲ್ವಾ. ಕೆಲವರು ಮಕ್ಕಳು ಇರುವವರು ಕೂಡ ಮಕ್ಕಳಿಲ್ಲದ ರೀತಿ ಬದುಕೋರು ಕೂಡ ಇದ್ದಾರೆ. ಹಾಗಾಗಿ ತಂದೆ ತಾಯಿ ಇದ್ದು ತಾಯಿಯ ಪ್ರೀತಿ ಸಿಗದ ಮಕ್ಕಳು ಕೂಡ ಇದ್ದಾರೆ ಅಲ್ವಾ. ಹಾಗಾಗಿ ಎಲ್ಲ ನಮ್ಮ ಹಣೆ ಬರದ ಹಾಗೆ ಇರ್ತದೆ ಅಲ್ವಾ. ಮಕ್ಕಳ ಪ್ರೀತಿ ಸಿಗ್ಲಿಕ್ಕೆ ಇವಾಗ ಬಾಲ್ಯದಲ್ಲಿ ನಮಗೆ ನಮ್ಮ ಮಕ್ಕಳ ಪ್ರೀತಿ ಸಿಗ್ಬೋದು, ಆದರೆ ದೊಡ್ಡದಾದ ನಂತರ ಅವರ ಪ್ರೀತಿ ನಮಗೆ ಸಿಗ್ಲೇಬೇಕು ಅಂತ ನಾವು ಹೇಳಲಿಕ್ಕೆ ಕೂಡ ಆಗುದಿಲ್ಲ. ಅದೆಲ್ಲ ನಮ್ಮ ಹಣೆ ಬರದ ಹಾಗೆ ಇರ್ತದೆ. ಹಾಗಾಗಿ ಯಾವುದಕ್ಕೆ ಕೂಡ ಬೇಸರ ಮಾಡಬಾರ್ದು. ನಾವು ಭೂಮಿಯ ಮೇಲೆ ಬರುವಾಗ ಒಬ್ಬರೇ ಒಂಟಿಯಾಗಿ ಬರ್ತೇವಲ್ಲ, ಹೋಗುವಾಗ ಕೂಡ ಒಂಟಿಯಾಗಿ ಹೋಗ್ತೇವೆ, ಯಾವ ಸಂಬಂಧ ಕೂಡ ನಮ್ಮ ಜೊತೆಗಿರುವುದಿಲ್ಲ. ಹಾಗಾಗಿ ಯಾವುದಕ್ಕೆ ಕೂಡ ಬೇಸರ ಮಾಡಬೇಡಿ. ಅಷ್ಟೇ ಹೇಳಿ ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. Thank you.